ವಿರಾಜಪೇಟೆ ತಾಲೂಕಿನ ಮಾಲ್ದಾರೆ ಗ್ರಾಮ ಪಂಚಾಯಿತಿ ಚೊಟ್ಟೆಪಾಳಿ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ನೂತನವಾಗಿ ಕಸ ವಿಲೇವಾರಿ ಕೇಂದ್ರ ನಿರ್ಮಿಸಲು ಮುಂದಾಗಿರುವ ಕ್ರಮವನ್ನು ಖಂಡಿಸಿ ಬಹುಜನ ಸಮಾಜ ಪಾರ್ಟಿ ನೇತೃತ್ವದಲ್ಲಿ ಮಾಲ್ದಾರೆ ಗ್ರಾಮ ಪಂಚಾಯಿತಿ ಮುಂದೆ ಅಹೋರಾತ್ರಿ ಪ್ರತಿಭಟನೆ ನಡೀತಾ ಇದ್ದು, ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್ ಮಾತನಾಡಿ, ಕಸ ವಿಲೇವಾರಿಗೆ ಗುರುತಿಸಿರುವ ಜಾಗದ ಸುತ್ತಮುತ್ತಲಿನಲ್ಲಿ ದಲಿತರು, ಬುಡಕಟ್ಟು ಸಮುದಾಯದವರು ಸೇರಿದಂತೆ ಹಲವು ಕುಟುಂಬಗಳು ವಾಸವಾಗಿದ್ದು ಜನವಸತಿ ಪ್ರದೇಶವಾಗಿದೆ. ಸಮೀಪದಲ್ಲಿ ಅರಣ್ಯ ಪ್ರದೇಶವಿದ್ದು ತೋಡು ನೀರಿನ ಮೂಲಕ ಲಕ್ಷ್ಮಣತೀರ್ಥ ನದಿ ಸೇರ್ತಾ ಇದೆ. ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು ನಡೆದಾಡುವ ರಸ್ತೆಯಾಗಿದ್ದು ತ್ಯಾಜ್ಯ ವಿಲೇವಾರಿಗೆ ಮುಂದಾದಲ್ಲಿ ಪರಿಸರ, ನೀರು ಹಾಳಾಗುವುದರ ಜೊತೆಗೆ ಸ್ಥಳೀಯ ನಿವಾಸಿಗಳಿಗೆ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಲಿದೆ. ತ್ಯಾಜ್ಯ ವಿಲೇವಾರಿ ಘಟಕವನ್ನು ಕೈಬಿಟ್ಟು ಆಟದ ಮೈದಾನ ಮಾಡಲಿ ಅಂತ ಹೇಳಿದವರು, ಘಟಕ ಪ್ರಾರಂಭಿಸಲು ಮುಂದಾದಲ್ಲಿ ತೀವ್ರ ರೀತಿಯ ಹೋರಾಟ ಮಾಡಬೇಕಾಗುತ್ತೆ ಎಂದರು.
ನಮ್ಮ ಬೇಡಿಕೆ ಈಡೇರೋವರೆಗೂ ಒಂದೊಂದು ದಿನಕ್ಕೂ ಕೂಡ ಬಹುಜನ ಸಮಾಜ ಪಾರ್ಟಿಯ ಒಂದು ಹೋರಾಟ ಬೇರೆ ಬೇರೆ ನಿಟ್ಟಿನಲ್ಲೂ ಕೂಡ ಸ್ವರೂಪವನ್ನು ತಗೊಳ್ಳಂತ ಒಂದು ಸಂದರ್ಭ ಕೂಡ ಬರುತ್ತೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಕೊಡಗು ಜಿಲ್ಲೆ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಸಾಹೇಬರು ದಯಮಾಡಿ ಬಡವರ ಗೋಳನ್ನು ಕೇಳಿ.
ಕಸ ಇಳುವರಿ ಮಾಡುವಂತ ಪಂಚಾಯತಿ ವಿರುದ್ಧವಾಗಿ ಹೇಳಿ ಧಿಕ್ಕಾರ. ಬಡ ಕಾರ್ಮಿಕರ ಪರವಾಗಿ ಕಾಳಜಿ ಇಲ್ಲದಂತ ಪಂಚಾಯತಿಯವರಿಗೆ ಹೇಳಿ ಧಿಕ್ಕಾರ. ಪಂಚಾಯತ್
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಭ್ರಷ್ಟ ಪಕ್ಷಾರಕ್ಕೆ ಹೇಳಿ ಧಿಕ್ಕಾರ.
ಭ್ರಷ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡವರ ಪರವಾಗಿ ಕಾಳಜಿ ಇರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆವರ ಬಡವರ ಬೆವರಾರಿಯಲ್ಲಿ ಟ್ಯಾಕ್ಸ್ ದುಡ್ಡು ತಿನ್ಕೊಂಡು ಮೂಲಭೂತ ಸುಖ.
ನಮಸ್ಕಾರ ವೀಕ್ಷಕರೇ, ಇವತ್ತು ಮಾಲ್ದಾರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ಹೋರಾಟವನ್ನು ಮಾಡ್ತಾ ಇದ್ದೇವೆ. ವಿಷಯ ಏನಂತಂದರೆ, ಮಾಲ್ದಾರೆ ಪಂಚಾಯಿತಿ ವ್ಯಾಪ್ತಿಯ ಒಂದು ವಿಲೇಜ್ನಲ್ಲಿ ಕಲ್ಲಾಳ ಚೊಟ್ಟೆಪಾಳ್ಯ ಕಲ್ಲಾಳ ಅನ್ನೋಂಥ ಒಂದು ಗ್ರಾಮದಲ್ಲಿ ಕಸ ಇಳುವರಿ ಜಾಗವನ್ನು ಮಾಡ್ತಾರೆ. ಆ ಕಸ ಇಳುವರಿ ಜಾಗ ಮಾಡಿದಾಗ ಅಲ್ಲಿರೋಂಥ ದಲಿತ ಜನರು, ಬುಡಕಟ್ಟು ಜನರು ಮತ್ತು ಕೃಷಿ ಕಾರ್ಮಿಕರುಗಳಿಗೆ ತುಂಬ ತೊಂದರೆ ಉಂಟಾಗುತ್ತದೆ. ಮತ್ತು ಮುಂದಿನ ಪೀಳಿಗೆ ಮಕ್ಕಳುಗಳಿಗೆ ಮತ್ತು ಅಲ್ಲಿನ ಯುವಕರಿಗೆ ಒಂದು ಅಭಿವೃದ್ಧಿ ಸಿಗೋದಿಲ್ಲ ಅಂತ ನಮ್ಮ ಒಂದು ಹೋರಾಟ. ಹಾಗಾಗಿ ಯಾಕೆಂದ್ರೆ ಅಲ್ಲಿ ಮಾಡಿದಾಗ ಫಾರೆಸ್ಟು ಪಕ್ಕದಲ್ಲಿದೆ, ಪ್ರಾಣಿಗಳು ಬರುತ್ತೆ, ಜನರ ಮೇಲೆ ಅಟ್ಯಾಕ್ ಆಗುತ್ತೆ, ಮಕ್ಕಳನ್ನ ತಿನ್ನುತ್ತೆ, ಮತ್ತು ಅಲ್ಲಿರೋಂಥ ವಿಷಾಕಾರ ಗೊಬ್ಬರ ಆಗಿ ಅದು ಅದನ್ನು ತಿಂದು ನೆಕ್ಸ್ಟು ಆ ಪ್ರಾಣಿಗಳು ಕೂಡ ಸಾಯೋಂಥ ನಿಟ್ಟಿನಲ್ಲಿ ಇದಾಗುತ್ತೆ. ಸೊ ಆ ರೀತಿಯಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ ಅಲ್ಲಿರೋಂಥ ಆ ಮಾಡಿದಾಗ ನೀರುಗಳೆಲ್ಲ ಪಾಪ ಇನ್ನೂ ಅದೆಲ್ಲ ವೀಡಿಯೋಗಳಿದೆ, ಅಲ್ಲಿರೋಂಥ ಸ್ಥಳೀಕರು ಮನೆ ಒಳಗಡೆ ನೀರುಗಳು ಹೋಗ್ತಾ ಇದೆ, ಆ ನೀರು ಹರಿದೋಗ್ಬಿಟ್ಟು ಲಕ್ಷ್ಮಣ್ ತೀರ್ಥ ಸೇರಿಸುತ್ತೆ. ಮತ್ತು ಇವ್ರು ಇಲ್ಲಿ ಕಸ ಇಳುವರಿ ಮಾಡಿದಾಗ ಆ ಕಸದ ರಸ ಎಲ್ಲ ಹೋಗಿ ಪಾಪ ಲಕ್ಷ್ಮಣ ತೀರ್ಥ ಅಂದ್ರಲ್ಲಿ ಯಾರೋ ನೀರಿಗೆ ಪೂಜೆ ಮಾಡ್ತಾರೆ. ಆ ನೀರು ಅಂದರೆ ಇಲ್ಲಿ ಕಸದ ನೀರನ್ನ ಹೋಗಿ ಪೂಜೆ ಮಾಡ್ಬೇಕು. ಹಾಗಾಗಿ ಏನು ನಮ್ಮ ಪ್ರಕೃತಿಯನ್ನು ವಿನಾಶ ಮಾಡುವಂಥ ನಿಟ್ಟಿನಲ್ಲಿ ಅದು ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಕಸ ಇಳುವರಿ ಮಾಡೋದಕ್ಕೆ, ಜಾಗವನ್ನು ಮಾಡೋದಕ್ಕೆ, ಘಟಕ ಮಾಡೋದಕ್ಕೆ ಬಿಡೋದಿಲ್ಲ. ಆಮೇಲಿಂದ ಇಲ್ಲಿ ಯಾವ ಥರ ಅಂತಂದರೆ ಬರೀ ನಮ್ಮ ಬಹುಜನ ಸಮಾಜ ಪಾರ್ಟಿ ಮಾತ್ರ ಅಲ್ಲ, ಇವತ್ತು ಮಾಲ್ದಾರೆ ಸಿ ಏನು ಮಾಲ್ದಾರೆ ಆ ಗ್ರಾಮಸ್ಥರು ಎಲ್ಲೇ ಥರ ಇದ್ದಾರೆ, ಹಿರೀಕರು ಇದ್ದಾರೆ, ತುಂಬ ಎಲ್ಲರೂ ಅಷ್ಟೇ, ಯಾವುದೇ ಒಂದು ಪಕ್ಷಾತೀತ ಇಲ್ಲದಂತೆ ಈ ಒಂದು ವಿರೋಧಕ್ಕೆ ಬಂದ್ಬಿಟ್ಟು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಇನ್ನೊಂದೇನು.